ಮೇಲ್ಮೈನಲ್ಲಿರುವಂತಹ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳಲ್ಲಿ ಮೂವರು ಒಂದೇ ಸಮನೆ ಒಳ್ಳೆ ಗ ನಿಲ್ಲದೆ ಹೋಗೋ ರೀತಿ ಗನ್ನಲ್ಲಿ ಹೊಡಿತಾನೆ ಇದ್ದಾರೆ. ಇಲ್ಲ ಇವ್ರು ಹೊಡಿತಾರೆ, ಇಲ್ಲ ಅವ್ರು ಹೊಡಿತಾರೆ, ಇಲ್ಲ ಅವ್ರು ಹೊಡಿತಾರೆ, ಇಲ್ಲ ಇವ್ರು ಹೊಡಿತಾರೆ.
ನೋಡಿ ನೋಡಿ ಹೇಗೆ ಹೊಡೆದಾರೆ ನೋಡಿ, ನಾಯಿ ಹೊಡೆದಂಗ್ ಹೊಡೆದಿದ್ದಾರೆ.
ಮಕಾಮುತ್ತಿ ನೋಡಿದೆ. ಇನ್ನು ಕೆಳಕ್ಕೆ ಬಂದರೆ ಸಾಮಾನ್ಯವಾಗಿ ಕ್ರಿಕೆಟಲ್ಲಿ ಆಗೋದು ಮೇಲಿನ ವಿಕೆಟ್ಗಳು ತಪ್ಕ ತಪ್ಕ ಅಂತ ಉದುರೋಗ್ಬಿಟ್ರೆ ಮದ್ದಿದ್ದವರು ತಪ್ಕ ತಪ್ಕ ಅಂತ ಉದುರೋಗ್ಬಿಡ್ತಾರೆ ಪ್ರೆಷರ್ಗೆ. ಇನ್ನು ಕೊನೆಗೆ ಬರೋ ಬಾಲಂಗೋಚಿಗಳು ಪಾಪ ಅವ್ರಿಗೆ ಆಡೋಕ್ಕಾಗಲ್ಲ ಅನ್ನೋದು ನಮ್ಮ ಮೂಲ ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು,
ನಮ್ಮ ಸಾಂ ನಾವೆಲ್ಲ ಹುಡುಗರಾಗಿದ್ದಾಗ ಲೆಕ್ಕಾಚಾರಗಳದು ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು,
ಆದರೆ ಮಿಡ್ಲ್ ಆರ್ಡ್ರಲ್ಲಿ ಬರ್ತಾ ಇರುವಂತಹ ಪ್ಲೇಯರ್ಗಳು ಇವರುವೆ ನಾವು ಏನು ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ.
ಮಗ ಯಾಕೋ ಹಿಂಗ ಆಗ್ತಾ ಇದ್ಯಾ?
ಮಗ ಅವ್ನು ಹೆಂಗ್ ಹಾಕಿದ್ರು ಹೊಡಿತಾ ಅವನು.
ಆಡ್ತಿರೋ ರೋಷ ಮತ್ತು ದ್ವೇಷ ಒಂದು ರೀತಿ ನಾಳೆ ಇಲ್ಲವೇನೋ ಎಂಬಂತೆ.
ಎಕ್ಸಾಕ್ಟ್ಲಿ.
ನನಗೆ ನನಗೆ ನಾಳೆ ಇಲ್ಲ ಅನ್ನೋ ಥರ. ಅದನ್ನು ಬಹಳ ಜನ ಕ್ರಿಕೆಟರ್ಗಳು ಅಥವಾ ಬಾಕ್ಸಿಂಗಲ್ಲಿ ಅಥವಾ ಶಟ್ಲಲ್ಲಿ ಅಥವಾ ಯಾವುದೇ ಗೇಮಲ್ಲಿ ಹೇಳ್ತಾರೆ. ಆ ಫೈರ್ ಇದ್ದಾಗ ನಿಮ್ಮ ಸ್ಪೋರ್ಟ್ಸ್ಮನ್ಶಿಪ್ಪು ಎಕ್ಸ್ಟ್ರಾ ಎಕ್ಸಿಬಿಟ್ ಆಗತ್ತೆ, ಹೊರಕ್ಕೆ ಬರುತ್ತೆ ಅಂತ. ಫೈರ್ ಇರಬೇಕು, ಅದೆಲ್ಲ ಪ್ರೊಫೆಷನ್ನಲ್ಲೂ ನಿಜ. ಆ ಬೆಂಕಿ ಇಲ್ಲದಿದ್ದರೆ ಒಳಗಡೆ ಬರಲ್ಲ, ನೋಡಿದಾಗ ಅದು ಉರಿಬೇಕು ಹಾಗೆ. ಅವ್ರದ್ದು ಬ್ಯಾಟಿಂಗ್ ಶಕ್ತಿ ಏನು ಕಡಿಮೆ ಇಲ್ಲ, ಎಲ್ಲ ಭರ್ಜರಿ ಫಾರ್ಮಲ್ಲೇ ಇದ್ದಾರೆ.
ಫಾರ್ಮಲ್
ಏನಾಗ್ಬಿಡುತ್ತೋ ಮ್ಯಾಚು, ಪಾ ಹೊಡೆದು ಬಿಡ್ತಾರೆ ಇನ್ನೂರು ಚಿಲ್ಲರೆ ರನ್ ಅವರು ಅಂತ ಇತ್ತು. ಈ ಥರದ ಕೆಲವು ಒಂಥರ ಬಂದು ಹೋಗಿ ನಮ್ಮಲ್ಲಿ ವೆದರ್ ಚೇಂಜ್ ಆದಾಗ ಬಂದು ನೆಗಡಿ ಕೆಮ್ಮು ಬಂದು ಹೋದಂಗೆ. ಅಲ್ಲಿ ನಿಮ್ಗೊಂದು ಅರವತ್ತೆಪ್ಪತ್ತು ರನ್ ಕಡಿಮೆ ಇದ್ದಿದ್ದಿದ್ರೆ ಅವರು ಟ್ರೈ ಮಾಡಿರೋರು ನಿಮ್ಗೆ ಹೊಡೆದು ಕಳ್ಸೋಕ್ಕೆ.
ಸರ್ ಒಂದು ವಿಷಯ ಸರ್. ಆ ವಿಷಯ ಹೀಗೆ ಸರ್, ಆ ವಿಷಯ ಅಲ್ಲ ಸರ್, ನಿಮಗೂ ಕ್ರಿಕೆಟ್ ಆಡಕ್ ಬರುತ್ತಾ ಸರ್?
ಏನು ಸಿಕ್ಕಾಪಟ್ಟೆ ಮಾತಾಡ್ತಿದ್ದಾರೆ ರಂಗನಾಥ್ ಅಂತ ಮಾತಾಡ್ಬೇಕಲ್ಲ, ತಿಳ್ಕೊಬೇಕಲ್ಲ. ಕ್ರಿಕೆಟ್ ನಾವು ನೋಡೋದು ನಿಲ್ಸಿರ್ಬೋದು, ಬಟ್ ಹಿಂದೆ ನೋಡ್ತಿದ್ದಿದ್ದು ವಾಸನೆ ರಕ್ತದಲ್ಲಿ ಒಂದು ಚೂರು ಚೂರು ಇರುತ್ತೆ.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.